ವಿಧಾನಸೌಧದಲ್ಲಿ ಬಸವರಾಜ ರಾಯರೆಡ್ಡಿ ಸುದ್ದಿಗೋಷ್ಠಿಯನ್ನ ಹಮ್ಮಿಕೊಂಡಿದ್ದಾರೆ. ಭ್ರಷ್ಟಾಚಾರ ವ್ಯವಸ್ಥೆ ತಡೆಯುವ ಪ್ರಯತ್ನವನ್ನ ಮಾಡಿ ಅಂತ ಇದೇ ಸಂದರ್ಭದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿರುವ ಬಸವರಾಜ ರಾಯರೆಡ್ಡಿ, ಇನ್ನು ನಾನು ಯಾವುದೇ ಸರ್ಕಾರದ ವಿರುದ್ಧ ಆರೋಪ ಮಾಡಿಲ್ಲ, ಸಿದ್ದರಾಮಯ್ಯ ಸರ್ಕಾರ ಭ್ರಷ್ಟಾಚಾರ ಅಂತ ನಾನು ಹೇಳಿಲ್ಲ ಅಂತ ಸಿಎಂ ಆರ್ಥಿಕ ಸಲಹೆಗಾರ ರಾಯರೆಡ್ಡಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಭ್ರಷ್ಟಾಚಾರದಿಂದ ಅಭಿವೃದ್ಧಿಗಳು ನಡೆಯೋದಿಲ್ಲ, ಭ್ರಷ್ಟ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ ಅಂತ ಸಿಎಂಗೆ ನೇರವಾಗಿ ಮನವಿ ಮಾಡ್ತೇನೆ ಅಂತ ಇದೇ ಸಂದರ್ಭದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಬಸವರಾಜ ರಾಯರೆಡ್ಡಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಂತ್ರಿ ಮಾಡ್ಲಿ ಬಿಡ್ಲಿ, ಸರ್ಕಾರಕ್ಕೆ ಸಲಹೆಯನ್ನ ನಾನು ಕೊಟ್ಟೇ ಕೊಡ್ತೇನೆ ಅಂತ ಬಸವರಾಜ್ ಬಸವರಾಜ ರಾಯರೆಡ್ಡಿ ಸುದ್ದಿಗೋಷ್ಠಿಯ ಸಂದರ್ಭದಲ್ಲಿ ಮಾತನಾಡಿದ್ದಾರೆ. ಎಸ್, ಅವರು ಕೊಟ್ಟಿದ್ದಂತಹ ಹೇಳಿಕೆ ಎಲ್ಲೆಡೆ ಚರ್ಚೆಗೆ ಗ್ರಾಸವಾಗಿತ್ತು. ಅಂದ್ರೆ ಈ ಒಂದು ಸರ್ಕಾರ ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕ್ತಾ ಇದೆ ಎಂಬ ಹೇಳಿಕೆಯನ್ನ ಇಟ್ಟುಕೊಂಡು ವಿಪಕ್ಷ ನಾಯಕರು ಸಿಡಿದೆದ್ದಿದ್ರು. ಸ್ವಪಕ್ಷ ಸಚಿವರ ಹೇಳಿಕೆಯನ್ನ ಉಲ್ಲೇಖಿಸಿಕೊಂಡೇ ಇತ್ತ ಕೇಸರಿ ಮತ್ತು ದಳ ನಾಯಕರು ಕಿಡಿಕಾರ್ತಾ ಇದ್ರು. ಈಗ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುದ್ದಿಗೋಷ್ಠಿಯ ಮುಖಾಂತರ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಾನು ಸಿದ್ದರಾಮಯ್ಯ ಸರ್ಕಾರ ಭ್ರಷ್ಟಾಚಾರ ಅಂತ ಹೇಳಿಲ್ಲ, ಭ್ರಷ್ಟಾಚಾರ ವ್ಯವಸ್ಥೆ ತಡೆಯುವ ಪ್ರಯತ್ನವನ್ನ ಮಾಡಿ, ಯಾವುದೇ ಸರ್ಕಾರದ ವಿರುದ್ಧ ಕೂಡ ನಾನು ಆರೋಪ ಮಾಡಿಲ್ಲ, ಸಿದ್ದರಾಮಯ್ಯ ಸರ್ಕಾರ ಭ್ರಷ್ಟಾಚಾರ ಅಂತ ಕೂಡ ಹೇಳಿಲ್ಲ ಅಂತ ಇದೇ ಸಂದರ್ಭದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ.
ಅಧಿಕಾರ ಕೊಡ್ತಾರೆ, ಮುಂದೆ ಕೊಡ್ತಾರೆ, ಅದರ ಬಗ್ಗೆ I am I am not the man. ರಾಜ್ಯದ ಹಿತದೃಷ್ಟಿಯಿಂದ ಅವ್ರು ತೆಗೆದುಕೊಳ್ಳುವಂಥ ನಿರ್ಣಯವನ್ನು ನಾನು ಬೆಂಬಲಿಸ್ತೇನೆ. ಸಿದ್ದರಾಮಯ್ಯನವರ ವಿಚಾರದಲ್ಲಿ ನನಗೆ ಎರಡು ಮಾತಿಲ್ಲ. ಅವ್ರು ನನ್ನ ಮಂತ್ರಿ ಮಾಡಲಿ ಬಿಡಲಿ, ಅಧಿಕಾರ ಕೊಡಲಿ ಕೊಡಲ್ದೇ ಇರಲಿ, ಬೇಕಾದ್ರೆ ಇವತ್ತೇ ಈ ಅಧಿಕಾರ ಬಿಡೋದು ಬಿಡಕ್ತಾ ಇದ್ದೇನೆ. Because he is doing a good job, I am supporting him because of the is one of the best chief minister of India. ಆದರೆ ಅದನ್ನು ತರಬೇಕು, ಕರ್ನಾಟಕಕ್ಕೆ ಒಳ್ಳೆಯ ಹೆಸರು ಬರಬೇಕನ್ನೋಂಥ ದೃಷ್ಟಿಯಿಂದ ನಾನು ಈ ವಿಚಾರವನ್ನು ಸ್ಪಷ್ಟವಾಗಿ ಅಫಿಷಿಯಲ್ ನೋಟಲ್ಲಿ ಹೇಳಿದ್ದೇನೆ. I am not, ನಾನು ಹೇಳ್ತಾ ಇರೋದು ಜನರಲ್ ಅಡ್ಮಿನಿಸ್ಟ್ರೇಷನ್ ಅಗ್ರೀಡ್.
ವ್ಯವಸ್ಥೆ ಅಲ್ಲ, ವ್ಯವಸ್ಥೆ.
ಈಗಲೂ ಹೇಳ್ತೇನಲ್ಲ, ಸಾಮಾನ್ಯವಾಗಿ ಆಡಳಿತಗಳಿಂದ ಸುಧಾರಣೆ ಆಗಬೇಕು. ಇದು ಕೇವಲ ಒಂದು ಸರ್ಕಾರದ ಬಳವಳಿ ಅಲ್ಲ, ಇದು ಹತ್ತಿಪ್ಪತ್ತು ವರ್ಷದಿಂದ ನಡ್ಕೊಂಡು ಬಂದ್ಬಿಟ್ಟಿದೆ. ಈ ವ್ಯವಸ್ಥೆ ಹೋಗಬೇಕು. ಇದಕ್ಕೆ ಮುಖ್ಯ ಕಾರಣ ಇಲೆಕ್ಷನ್ನು. ಇಲೆಕ್ಷನ್ ನಾಮಿನೇಷನ್ ಕೊಟ್ಟ ದಿವಸನೇ ಭ್ರಷ್ಟಾಚಾರ ಪ್ರಾರಂಭ ಆಗುತ್ತೆ.
ನೀವು ಇಲ್ಲಿ ಬಂದು ಜನರಲೈಸ್ ಮಾಡ್ಬಿಟ್ರಿ, ಇಲ್ಲಿ ಇಲ್ಲಿವರೆಗೆ ಸ್ಪೆಸಿಫಿಕ್ ಮಾಡಿದ್ರಿ. ಎಲೆಕ್ಷನ್ ಜನರಲೈಸ್ ಬಂದ ತಕ್ಷಣ ಜನರಲೈಸ್ ಮಾಡ್ಬಿಡ್ತೀರಾ?
ನೋ ಹಿಂದಿನ ದಿವಸ ಮಾತಾಡಿದ್ದೆ ನಾನು.
ಬಂದಿದೆ ಸರ್. ಅಂದ್ರೆ ಈ ಸರ್ಕಾರದಲ್ಲೂ ಅದು ಭ್ರಷ್ಟ ವ್ಯವಸ್ಥೆ ಮುಂದುವರ್ಕೊಂಡು
ನೋಡಿ ನೋಡಿ ಒಂದು ನಿಮಿಷ. ಇದು ಜನರಲ್ ಆಗಿ ಇದು ಜನರಲ್ ಹಾಂ ಇದು ಜನರಲ್ ಆಗಿ ನಡೆದು ಬಂದಿರೋಂಥ ವಿಚಾರ ನಾನು ಹೇಳ್ತಾ ಇದ್ದೀನಿ. ಈಗ ಕರಪ್ಷನ್ ಯಾರಪ್ಪ ಕೊಟ್ಟವ್ರು ಯಾರು, ತಗೊಂಡವ್ರು ಯಾರು, ನಮಗೇನು ಗೊತ್ತಿದೆಯಾ? ಇಡೀ ವಾತಾವರಣದ ವ್ಯವಸ್ಥೆ ಕೆಟ್ಟು ಹೋಗಿದೆ. ಅದಕ್ಕಾಗಿ ತಾನು ಈಗ ನಾವು ಕೌನ್ಸಿಲಿಂಗ್ ಯಾಕೆ ಮಾಡ್ತಾ ಇದ್ದೀವಿ? Why are bringing counselling? ಪಾರದರ್ಶಕವಾಗಿ ನಡಿಬೇಕು ಅಂತೇಳಿ ನಮ್ಮ ಮುಖ್ಯಮಂತ್ರಿಗಳು ದಿಟ್ಟ ಹೆಜ್ಜೆ ಇಟ್ಟಿದ್ದಾರಲ್ಲ, ಅದು ಹೌಸಲ್ಲಿ ಅಸೆಂಬ್ಲಿಯಲ್ಲಿ ಇಡುವಂಥ ಧೈರ್ಯ ಯಾವ ಮುಖ್ಯಮಂತ್ರಿಗಿದೆ ಹೇಳಿ ನೋಡೋಣ. ಹೇಳಂತೇಳಿ ಯಾವ ಮುಖ್ಯಮಂತ್ರಿ?
ಅದಾದ್ಮೇಲೆ ಏನಾಯ್ತು ಶಾಸಕಾಂಗ ಸಭೆಯಲ್ಲಿ ತಮಗೂ ಗೊತ್ತಿದೆ ಸರ್.
ಶಾಸನಸಭೆಯಲ್ಲಿ ಶಾಸನ ಸಭ ನೋಡಿ, ಶಾಸನಸಭೆಯಲ್ಲಿ ಏನು ಮಾಡಿದ್ರು ನಡೆಯಲ್ಲ.
ಶಾಸಕಾಂಗ ಸಭೆಯಲ್ಲಿ ಎಷ್ಟು ವಿರೋಧ ಮಾಡಿದ್ರು ಅಂತ ಗೊತ್ತಿದೆ ನಿಮ್ಗೆ.
ಯಾಕಂದ್ರೆ ಅಸೆಂಬ್ಲಿನಲ್ಲಿ ಬಿಲ್ ಅಸೆಂಬ್ಲಿನಲ್ಲಿ ಇದು ಪಾಸ್ ಆಗಿಬಿಟ್ಟಿದೆ, ಬಿಲ್ ಪಾಸ್ ಆಗಿಬಿಟ್ಟಿದೆ, ಮತ್ತು ಅಸೆಂಬ್ಲಿಗೆ ವಾಪಸ್ ತರಬೇಕಾದ್ರೆ. ಹೀಗಾಗಿ ಹೀಗಾಗಿ ನಾನು ಅಪ್ರಿಷಿಯೇಟ್ ಮಾಡ್ತೇನೆ. ಇನ್ನೂ ನಾನು ಹೇಳಿದ್ನಲ್ಲ, ಎಸ್ there is ಈ ಡೆವಲಪ್ಮೆಂಟ್ ವರ್ಕಲ್ಲೂ ಕೂಡ ಎಲ್ಲೆಲ್ಲಿ ಕರಪ್ಷನ್ ಆಗುತ್ತೆ ಅಂತ ಚೆಕ್ ಮಾಡಿ ಅದಕ್ಕೊಂದು ಒಳ್ಳೆ ಆಡಳಿತ ಸುಧಾರಣೆ ತರುವಂಥ ದಿಟ್ಟ ಕ್ರಮವನ್ನು ಮುಖ್ಯಮಂತ್ರಿಗಳು ತರಬೇಕು ಅಂತ ಒತ್ತಾಯ. ನನಗೆ ಅಧಿಕಾರ ಕೊಡ್ತಾರೆ.
ಎಸ್, ಭ್ರಷ್ಟಾಚಾರದಲ್ಲಿ ಕರ್ನಾಟಕ ನಂಬರ್ ಒನ್ ಎಂಬ ಬಸವರಾಜ ರಾಯರೆಡ್ಡಿ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇತ್ತ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಕಿಡಿಕಾರ್ತಾ ಇದ್ದಾರೆ. ಈಗ ತಾವು ಕೊಟ್ಟಿರುವಂತಹ ಹೇಳಿಕೆ ಸಂಬಂಧಪಟ್ಟಂತೆ ಸುದ್ದಿಗೋಷ್ಠಿಯನ್ನ ನಡೆಸಿರುವ ಬಸವರಾಜ ರಾಯರೆಡ್ಡಿ, ನಾನು ಸಿಎಂ ಸಿದ್ದರಾಮಯ್ಯ ಸರ್ಕಾರ ಭ್ರಷ್ಟಾಚಾರ ಅಂತ ಹೇಳಿಲ್ಲ ಎಂದು ಸಿಎಂ ಆರ್ಥಿಕ ಸಲಹೆಗಾರರಾಗಿರುವ ಬಸವರಾಜ ರಾಯರೆಡ್ಡಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗೆ ಭ್ರಷ್ಟಾಚಾರದಿಂದ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೆಯೋದಿಲ್ಲ, ಯಾರ್ಯಾರು ಭ್ರಷ್ಟ ಅಧಿಕಾರಿಗಳಿದ್ದಾರೋ ಅವರನ್ನ ಸಸ್ಪೆಂಡ್ ಮಾಡಿ, ಈ ಕುರಿತು ಸಿಎಂಗೆ ನೇರವಾಗಿ ನಾನು ಮನವಿಯನ್ನ ಮಾಡ್ತೇನೆ ಎಂದ ರಾಯರೆಡ್ಡಿ.
ಭ್ರಷ್ಟಾಚಾರ ಪ್ರಾರಂಭ ಆಗುತ್ತೆ.
ನೀವು ಇಲ್ಲಿ ಬಂದು ಜನರಲೈಸ್ ಮಾಡ್ಬಿಟ್ರಿ.
ಸರ್, ಈ ಸರ್ಕಾರದಲ್ಲೂ
ಇಲ್ಲಿ ಇಲ್ಲಿವರೆಗೆ ಸ್ಪೆಸಿಫಿಕ್ ಮಾಡಿದ್ರಿ. ಎಲೆಕ್ಷನ್ ಜನರಲೈಸ್ ಬಂದ ತಕ್ಷಣ ಜನರಲೈಸ್ ಮಾಡ್ಬಿಡ್ತೀರಾ.
ನೋ ಹಿಂದಿನ ದಿವಸ ಮಾತಾಡಿದ್ದೆ ನಾನು.
ಸರ್ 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 ಹಿಂದ್ರಿಂದನೂ ಮಾಡ್ಕೊಂಬಂದಿರ್ತೀನಿ ಸರ್. ಅಂದ್ರೆ ಈ ಸರ್ಕಾರದಲ್ಲೂ ಅದು ಭ್ರಷ್ಟ ವ್ಯವಸ್ಥೆ ಮುಂದುವರ್ಕೊಂಡು.
ನೋಡಿ ನೋಡಿ ಒಂದು ನಿಮಿಷ. ಇದು ಜನರಲ್ ಆಗಿ ಇದು ಜನರಲ್ ಹಾಂ ಇದು.